ಪ್ರೀತಿ, ಪ್ರೇಮ, ಪ್ರಣಯದ ಹುಚ್ಚಾಟದಲ್ಲಿ ಕೊಳೆತು ಶವವಾಗಿ ಸಿಕ್ಕಳು ಸೌಮ್ಯ. ಆನಂದಪುರ ಸಮೀಪದ ಮುಂಬಾಳು ಮದ್ದೇಸರಕ್ಕೆ ಹೋಗುವ ರಸ್ತೆ ಪಕ್ಕದ ಕಾಲುವೆಯಲ್ಲಿ ಕೊಳೆತ ಸ್ಥಿತಿಯಲ್ಲಿ ಕೊಪ್ಪದ ಗುಣವಂತೆಯ ಅಜ್ಜರಡಿ ಸೌಮ್ಯಳ ಶವ ಪತ್ತೆ. ಪ್ರೀತಿಸಿದವಳನ್ನ ಕೊಲೆ ಮಾಡಿ ಹೂತಿಟ್ಟ ಸ್ಥಳಕ್ಕೆ ಆರೋಪಿಯನ್ನು ಕರೆತಂದು ಹೂತಿಟ್ಟ ಮೃತದೇಹವನ್ನು ಹೊರತೆಗೆದ ಪೊಲೀಸರು. ತಾಳುಗುಪ್ಪದ ಸುಜನ್ ಕೊಪ್ಪದ ಅಜ್ಜರಡಿ ಗ್ರಾಮದ ಸೌಮ್ಯಳನ್ನ ಕೊಲೆ ಮಾಡಿ ಆನಂದಪುರ ಸಮೀಪದ ಮುಂಬಾಳುವಿನ ಮದ್ದೇಸರ ಹೋಗುವ ರಸ್ತೆಯ ಪಕ್ಕದಲ್ಲಿರುವ ಜೆಜೆಎಂ ಕುಡಿಯುವ ನೀರಿನ ಕಾಲುವೆಯಲ್ಲಿ ಹೂತು ಹಾಕಿರುವುದು ಕಂಡುಬಂದಿರುತ್ತದೆ. ಸೌಮ್ಯಳ ಸಹೋದರಿ ಸುಮಾ ಮಾತನಾಡಿ,
ನರ್ಸಿಂಗ್ ಕಲಿಯೋಕ್ಕಂತಾನೆ ನನ್ನ ಜೊತೆನೇ ಬಂದಿದ್ದು.
ನರ್ಸಿಂಗ್ ಕಲಿಕಂತಲೇ ಹೋಗಿರೋದು ಹೋದವಳು.
ಹ್ಞೂ ಹ್ಞೂ ಒಂದು ನಿಮಿಷ.
ಬೆಳಿಗ್ಗೆ ನರ್ಸಿಂಗ್ ಕಲಿಯೋಕ್ಕಂತಾನೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನನ್ನ ಜೊತೆ ಬಂದಿದ್ದಾಳೆ.
ಹಾಂ ಹ್ಞೂ ಹ್ಞೂ
ಆಟೋದಲ್ಲಿ ಬಂದಿದ್ದು ನಾವಿಬ್ರು. ನಾನು ಆಟೋ ಬಸ್ ಇಳ್ದಿದ್ದು, ಅವಳು ಆಟೋದಲ್ಲಿ. ನಾವು ನಾವು ಅಂದ್ಕೊಂಡಿದ್ದು ಅಲ್ಲಿ ನರ್ಸಿಂಗ್ ಕಲಿಯೋಕ್ಕೆ ಹೋಗಿದ್ದಾಳೆ. ಆಮೇಲೆ ಮೂರು ಮೂರು ಕಾಲಷ್ಟೊತ್ತಿಗೆ ಅಮ್ಮನಿಗೆ ಫೋನ್ ಮಾಡಿದ್ದಾಳೆ. ಅಮ್ಮ ಇವತ್ತು ಬರೋದು ಲೇಟ್ ಆಗುತ್ತೆ, ಡಾಕ್ಟರ್ಸ್ ಡೇ ಶಿಬಿರ ಇದೆ ಶೃಂಗೇರಿಯಲ್ಲಿ ಅಂತ ಹೇಳಿದ್ದಾಳೆ.
ಹ್ಞೂ ಹ್ಞೂ
ಅಮ್ಮ ಅದಕ್ಕೆ ಆಯ್ತು ಅಂದಿದ್ದಾರೆ. ಅಮ್ಮ ಮತ್ತೆ ಇನ್ನು ಐದು ಗಂಟೆ ಆದರೂ ಬರ್ದಿರೋದಂತ ಐದು ಗಂಟೆಗೆ ಕಾಲ್ ಮಾಡಿದ್ದಾರೆ. ಐದು ಗಂಟೆಗೆ ಕಾಲ್ ಮಾಡಿ ರಿಸೀವ್ ಮಾಡಿಲ್ಲ ಅವಳು ಫೋನ್.
ಹ್ಞೂ ಹ್ಞೂ
ಆಮೇಲೆ ನಾನು ಎಂಟು ಗಂಟೆ ಕೆಲಸ ಬಿಟ್ಟು ಮನೆಗೆ ಹೋದಾಗ ಅಮ್ಮ ಹೇಳಿದ್ದಾರೆ ಬಂದಿಲ್ಲ ಅಂತೇಳಿ.
ಹ್ಞೂ ಹ್ಞೂ
ನಾನು ಫೋನ್ ಮಾಡಿದಾಗ ಸ್ವಿಚ್ ಆಫ್ ಅಂತಲ್ಲ, ಇನ್ನು ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿರ್ಬೋದು, ಒಂಬತ್ತುವರೆಗೆ ಲಾಸ್ಟ್ ಬಸ್ಸಿಗೆಲ್ಲ ಬರ್ತಾಳಲ್ಲ, ಹಂಗೆ ಬರ್ಬೋದು ಅಂತ ವೆಯ್ಟ್ ಮಾಡಿದ್ದು. ಅವಾಗ ಬಂದಿಲ್ಲ. ಇವನಿಗೆ ಫೋನ್ ಮಾಡ್ತಾರೆ, ಇವನು ಹೇಳಿದ್ದಾನೆ ಮೂರು ಮುಕ್ಕಾಲು ಬಸ್ಸಿಗೆ ಕಳಿಸಿದ್ದೆ ಅಂತ.
ತೀರ್ಥಹಳ್ಳಿಗೆ ಹೋಗಿದ್ಲ ಅವಳು.
ಈ ಈ- ಈ
ನಾವು ಹೋಗಿದ್ದು ಅವ್ರ ಮನೆಗೆ, ಸಾಗರ ಕಾಲೇಜ್ ಹೋಗಿದ್ದಾಳೆ ಸಾಗರಕ್ಕೆ.
ಹ್ಞೂ ಓಕೆ. ಇದು ಎಷ್ಟು ಎಷ್ಟು ವರ್ಷದಿಂದ ಪ್ರೀತಿ ಮಾಡ್ತಾ ಇದ್ರಿ?
ಎರಡೂವರೆ ವರ್ಷ.
ಓಕೆ. ಈ ಎರಡು ವರ್ಷದಿಂದ ಪ್ರೀತಿ ಮಾಡಿ ಮದುವೆ ಆಗಿ ನಮ್ಮ ನಂಬಿಸಿ ಮೋಸ ಮಾಡಿದ ಹೇಗೆ?
ಹೌದು, ಎರಡು ವರ್ಷದಿಂದ ಪ್ರೀತಿ ಮಾಡಿ, ಅಂದರೆ ಅವಳು ಫಸ್ಟ್ ತಾನೆ ಅಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಂಡು.
ಸಂಪರ್ಕ ಹೇಗಾಯ್ತು ಇವ್ರದ್ದು?
ಪರಿಚಯ ಆಗಿದೆ ಪರಿಚಯ ಆಗಿದೆ ಇವರಿಬ್ಬರು ಪರಿಚಯ ಆಗಿದೆ.
ಪರಿಚಯ ಅವನು ಸಂಘ ಫೈನಾನ್ಸ್ ಸಂಘ ಕಲೆಕ್ಷನ್ಗೆ ಬರ್ತಾ ಇದ್ದ ಮನೆಗೆ, ಭಾರತ್ ಫೈನಾನ್ಸ್ ತೀರ್ಥಹಳ್ಳಿಲಿ ಒಂದು ಇದಿತ್ತು ಆಫೀಸು, ಅಲ್ಲಿಂದ ಕೊಪ್ಪಕ್ಕೆ ಕಲೆಕ್ಷನ್ಗೆ ಬರ್ತಾ ಇದ್ದ ಮನೆಗೆ.
ಯಾವ ಫೈನಾನ್ಸು? ಹಾಂ. ಹ್ಞೂ ಹ್ಞೂ
ಕಲೆಕ್ಷನ್ಗೆ ಬಂದಾಗ ನಾವೆಲ್ಲ ಲೋನ್ ಎಲ್ಲ ತಗೊಳ್ಳುವಾಗ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಅವಳ ನಂಬರ್ ಕೊಟ್ಟಿದ್ದೆ, ಅವಳು ಸಂಘದಲ್ಲಿ ಇದ್ದಲ್ಲ ನಂಬರ್ ಕೊಟ್ಟಿದ್ವಿ.
ಹ್ಞೂ
ಆಮೇಲೆ ಅವನಿಗೆ ಟ್ರಾನ್ಸ್ಫರ್ ಆಯಿತು ಭದ್ರಾವತಿಗೆಲ್ಲ. ಅಲ್ಲಿ ಹೋದಾಗ ಅವನು ಈ ಥರ ಲವ್ ಮಾಡ್ತೀನಿ ಅಂತೆಲ್ಲ ಹೇಳಿ ಇದು ಮಾಡ್ದ.
ಓಕೆ. ಇದು ನಿಮಗೆ ಜುಲೈ ಎರಡನೇ ತಾರೀಕಿಗೆ ಅವಳು ಮನೆಯಿಂದ ನಾಪತ್ತೆ ಆಗ್ತಾಳೆ. ಈ ಪ್ರಕರಣ ಪತ್ತೆ ಆಗಿದೆ ಹೇಗೆ? ನಿಮ್ಗೆ ಗೊತ್ತಾಗಿದೆ ಹೇಗೆ?
ನಾವು ಅದೇ ಜುಲೈ ಎರಡನೇ ತಾರೀಕು ಅವಳು ಬಂದಿಲ್ಲಲ್ಲ, ಆಮೇಲೆ ಮೂರನೇ ಇವನ ಹತ್ರ ಕೇಳಿದಾಗ ಕಳಿಸಿದ್ದೀನಿ ಅಂತ ಹೇಳಿದ್ವಿ. ನಾವು ಅದಕ್ಕೆ ಮೂರನೇ ತಾರೀಕಿಗೆ ಕೊಪ್ಪ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ, ಈ ಥರ ಮಿಸ್ಸಿಂಗ್ ಕೇಸ್ ಅಂತ ಕೊಟ್ಟಿದ್ದು.
ಹ್ಞೂ ಹ್ಞೂ
ಆಮೇಲೆ ಅವರು ಹುಡುಕ್ತಾನೆ ಇದ್ದರು.
ಹ್ಞೂ
ಆಮೇಲೆ ನಿನ್ನೆ ಆರು ಗಂಟೆಗೆ ನಂಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಬಂತು, ಈ ಥರ ಕೊಪ್ಪದ ಹುಡುಗಿ, ದಲಿತದ ಹುಡುಗಿ ಕೊಲೆ ಆಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದಾಗ ಅಡ್ರೆಸ್ ಎಲ್ಲ ಕರೆಕ್ಟ್ ಇವಂದೇ ಅಡ್ರೆಸ್ ಇತ್ತು.
ಹ್ಞೂ
ಅದರಲ್ಲಿ ಅವ್ರು ಇವ್ರದ್ದು ಒಂದೊಂದು ಸ್ಪೆಲ್ಲಿಂಗು ಬರ್ತಿತ್ತಲ್ಲ, ಹಾಗಾಗಿ ಇವನೇ ಅಂತೇಳಿ ಆಮೇಲೆ ಕೊಪ್ಪ ಸ್ಟೇಷನ್ಗೆ ಫೋನ್ ಮಾಡಿದೆ ನಾನು, ಈ ಥರ ಸರ್ ಮೆಸೇಜ್ ಬಂದಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವ್ರು ಹೇಳಿದರು ಕನ್ಫರ್ಮ್ ಇಲ್ಲ, ನೋಡಿಲ್ಲ ನಾವು, ಈ ಥರ ನ್ಯೂಸ್ ಇದೆ ಹೌದು, ಅದರಲ್ಲಿ ಕನ್ಫರ್ಮ್ ಏನಿಲ್ಲ, ನಾಳೆ ಗೊತ್ತಾಗತ್ತೆ.
ಪ್ರಕರಣದ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಿ ಕೆ ಮಿಥುನ್ ಕುಮಾರ್ ಅವರು ತಿಳಿಸಿದ್ದು,
ಆಗ್ತಾ ಇಲ್ಲ ಅಂತ ಹೇಳಿ ನಿಂತ್ಕೊಂಡು ಕಾಲ್ನಲ್ಲಿ ಆಕೆಯ ಕುತ್ತಿಗೆಯ ಮೇಲೆ ಕಾಲ್ನ ಇಟ್ಟು ಫುಲ್ ಅವಳು ಪ್ರಾಣ ಹೋಗೋವರೆಗೂ ಕೂಡ ತುಳಿದು ಆಕೆನ ಕೊಲೆ ಮಾಡಿರ್ತಾನೆ. ಕೊಲೆ ಮಾಡಿ ಅಲ್ಲೇ ಒಳಗಡೆಗೆ ಮತ್ತೆ ಬಾಡಿ ಸರಿಸ್ಬಿಟ್ಟು ಮತ್ತೆ ಅವತ್ತು ವಾಪಸ್ಸು ಅವನು ಬ್ಯಾಂಕಿಗೆ ಬರ್ತಾನೆ. ಅವತ್ತಿನ ಕಲೆಕ್ಷನ್ದು ಸುಮಾರು ಒಂದು ಲಕ್ಷ ಚಿಲ್ಲರೆ ದುಡ್ಡಿರುತ್ತೆ. ಆ ದುಡ್ಡನ್ನ ಮತ್ತೆ ವಾಪಸ್ಸು ಅವನ ಬ್ಯಾಂಕಿಗೆ ಏನು ಡೆಪಾಸಿಟ್ ಮಾಡಬೇಕಿರುತ್ತೆ ಅದನ್ನು ಡೆಪಾಸಿಟ್ ಮಾಡಿ ನಂತರ ಅವನದೊಂದು ಕಾರ್ ಇರುತ್ತೆ. ಆ ಕಾರ್ನ ತಗೊಂಡು ಬಂದು ಆ ಬಾಡಿ ಎಲ್ಲಿ ಹಾಕಿರ್ತಾನೆ ಆ ಬಾಡಿನ ಈ ಒಂದು ಕಾರಿನ ಡಿಕ್ಕಿನಲ್ಲಿ ಹಾಕೊಂಡು ಮತ್ತೆ ಇವಾಗ ನೀವೇನು ನಿಂತಿದ್ದೀರಿ ಇಲ್ಲಿ ಆನಂದಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲಿ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಈ ರೋಡಿಗೆ ಬಂದು ಪಕ್ಕದಲ್ಲಿ ಜೆ ಜೆ ಎಮ್ದು ಟ್ರೆಂಚ್ ಹೊಡೆದಿರ್ತಾರೆ ಪೈಪ್ಲೈನ್ ಹಾಕಬೇಕು ಅಂತಂದು. ಇದ್ರೊಳಗಡೆ ಹಾಕಿ ಪಕ್ಕದಲ್ಲೇ ಇರ್ತಕ್ಕಂಥ ಮಣ್ಣು ಮತ್ತು ಜಲ್ಲಿ ಎಲ್ಲದನ್ನು ತೆಗೆದು ಅದನ್ನು ಮುಚ್ಚಿಬಿಟ್ಟು ಅವನ ಪಾಡಿಗೆ ಅವನು ಹೊರಟೋಗ್ತಾನೆ. ಸೊ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ವರೆಗೂ ಇದು ಏನಾಗಿದೆ ಏನು ಎತ್ತ ಗೊತ್ತಿರೋದಿಲ್ಲ. ಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿರುತ್ತೆ. ಆನಂತರ ಅವರು ಕೂಡ ವಿಚಾರಣೆ ಮಾಡಿ ನೋಡ್ಲಾಗಿ ಇವಂದೇ ಅಂದರೆ ಸ್ವಲ್ಪ ಟೆಕ್ನಿಕಲ್ ಡೇಟಾ ಎಲ್ಲನೂ ತೊಗೊಂಡು ನೋಡ್ಲಾಗಿ ಲಾಸ್ಟ್ ಕಾಲ್ ಎಲ್ಲನೂ ಇವಂದೇ ಇರುತ್ತೆ. ಇವನ್ನ ಕರೆದು ವಿಚಾರಣೆ ಮಾಡುವಾಗ ಈತ ತಪ್ಪನ್ನು ಒಪ್ಕೊಂಡಿರ್ತಾನೆ. ಸೊ ನೆಕ್ಸ್ಟ್ ಪ್ರೊಸೀಜರ್ಸ್ ಫಾಲೋ ಆಗುತ್ತೆ. ಆನಂತರ ನಮಗೆ ನಿನ್ನೆ ಈವ್ನಿಂಗ್ ಟ್ರಾನ್ಸ್ಫರ್ ಬಂತು. ಬಟ್ ಬಾಡಿ ಎಲ್ಲಿದೆ ಏನು ಎತ್ತ ಅಂತ ಗೊತ್ತಿರಲಿಲ್ಲ. ಅವನೇ ಬಾಡಿನ ಎಲ್ಲಿದೆ ಏನು ಎತ್ತ ಅಂತಂದು ಅಲ್ಲಿ ಹೇಳಿಕೆನಲ್ಲೂ.
ಉಪವಿಭಾಗಾಧಿಕಾರಿ ಆರ್. ಯತೀಶ್ ರವರು ಮಾತನಾಡಿ.
ತ್ರೀ ಎಫ್ I R ಆಗ್ತದೆ. ಎಫ್ I R ಆಗ್ತಾ ಇದ್ದಂಗೆ ನಮ್ಮ ತೀರ್ಥಹಳ್ಳಿ ಡಿ ವೈ ಎಸ್ ಪಿ ಅವರು ನಮಗೆ ಈ ಥರ ಬಾಡಿ ಇಲ್ಲಿ ಎಕ್ಸ್ಯೂಮ್ ಆಗಬೇಕು ಅಂತೇಳಿ ನಮಗೆ ರಿಕ್ವೆಸ್ಟ್ ಕಳಿಸ್ತಾರೆ.
ಮೊಬೈಲ್ ಡೌನ್ ಮೊಬೈಲ್ ಡೌನ್ ಮಾಡಿ.
ನಾವು ಇಮಿಡಿಯೇಟಾಗಿ section one ninety six three L three ಮತ್ತು ಫೋರ್ ಫೈವ್ ನಮಗೆ ಸಬ್ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟ್ ಆಗಿ ನಮ್ಮ ಡ್ಯೂಟಿ ಇರ್ತದೆ ಅದು. ನಾವೇ ಅದನ್ನು ಎಕ್ಸ್ಹ್ಯೂಮೇಷನ್ ಮಾಡಿಸ್ಕೊಡ್ಬೇಕಾಗ್ತದೆ. ನಾವು ನಮ್ಮ ಕನ್ಸರ್ನ್ ತಹಸೀಲ್ದಾರಿಗೆ, ನಮ್ಮ ಮೆಡಿಕಲ್ ಆಫೀಸರ್ಸ್ಗೆ ಎಲ್ಲರಿಗೂ ಸೆಕ್ಷನ್ ಪ್ರಕಾರ ಎಲ್ಲರಿಗೂ ಆರ್ಡರ್ಸನ್ನು ನೋಟಿಸನ್ನು ಇಶ್ಯೂ ಮಾಡಿ ಇವತ್ತು ಅವ್ರಿಗೆ ಬಾಡಿ ವಾರೆಂಟ್ ತೊಗೊಂಡು ಕರ್ಕೊಂಡು ಬಂದಮೇಲೆ ಆ ಸ್ಪಾಟನ್ನು ಐಡೆಂಟಿಫೈ ಮಾಡಿದ್ಮೇಲೆ ನಾವು ಬಾಡಿಯನ್ನು ಹೊರಗೆ ತೆಗೆಸಿ ಈಗ ಫೊರೆನ್ಸಿಕ್ ಟೀಮ್ಗೆ ಮತ್ತು ನಾವು ಫೊರೆನ್ಸಿಕ್ ಎಕ್ಸ್ಪರ್ಟ್ ಡಾಕ್ಟರ್ಸ್ಗೆ ಪೋಸ್ಟ್ ಮಾರ್ಟಮ್ಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ ಪೋಸ್ಟ್ ಮಾರ್ಟಮ್ ಆದಮೇಲೆ ಅವ್ರ ಫ್ಯಾಮಿಲಿಗೆ ನಾವು ಬಾಡಿಯನ್ನು ಹ್ಯಾಂಡ್ ಓವರ್ ಮಾಡ್ತೀವಿ.
ಸರ್, ಎಷ್ಟು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಆಗಿದೆ ಸರ್?
ಸರ್, ಮರಣೋತ್ತರ ಪರೀಕ್ಷೆ ಇಲ್ಲೇ ಮಾಡ್ತೀರಾ ಸರ್?
ಎಷ್ಟು ಪರ್ಸೆಂಟ್ ಆಗಿದೆ ಡಿಕಂಪೋಸ್ ಬಾಡಿ?
ಎಸ್, ಅದು ಫೊರೆನ್ಸಿಕ್ ಟೀಮ್ ಅವ್ರ ಎಕ್ಸ್ಪರ್ಟ್ಸೇ ಹೇಳೋದು.
ಹ್ಞೂ, ಅಲ್ಲಿ ನೀವು ನೋಡಿದಾಗ ಸರ್ ಬಾಡಿ?
ಅದನ್ನು ನಾವು ಹೇಳಲಿಕ್ಕೆ ಬರಲ್ಲ, ಎಕ್ಸ್ಪರ್ಟ್ ಟೀಮೇ.
ಹಾಂ, ಮೇ
ನಿಮಗೂ ಎಲ್ಲರೂ ನೀವು ಎಲ್ಲ ಟೆಸ್ಟ್ ತೊಗೊಂಡಿದ್ದೀರಿ, ನಿಮಗೂ ಗೊತ್ತು. ಬಟ್ ಫೊರೆನ್ಸಿಕ್ ಟೀಮಿಗೆ ಕನ್ಫರ್ಮ್ ಮಾಡಿ ಹೇಳಿ.
ಸರ್, ಪೋಸ್ಟ್ ಮಾರ್ಟಮ್ ಇಲ್ಲೇ ಮಾಡಿ.
ಹೌದು, ಈಗ ಮಾಡ್ತಾ.
thanks sir.